Karnataka ಸರ್ಕಾರದಿಂದ ಮಾಧ್ಯಮ ಮಾನ್ಯತಾ ಸಮಿತಿಗೆ ಸದಸ್ಯರಾಗಿ ಆಯ್ಕೆಗೊಂಡ ಶ್ರೀ ಗಣಪತಿ ಗಂಗೊಳ್ಳಿಯವರನ್ನು ಸತ್ಕರಿಸಲಾಯಿತು. ನಗರದ ಖ್ಯಾತ ಪತ್ರಕರ್ತರು, ಸಂಜೆ ದರ್ಪಣ ಪತ್ರಿಕೆಯ ಮಾನ್ಯ ಸಂಪಾದಕರಾಗಿರುವಂತ ಶ್ರೀ ಗಣಪತಿ ಗಂಗೊಳ್ಳಿ ಇವರಿಗೆ ಮಾನ್ಯ ಕರ್ನಾಟಕ ಸರ್ಕಾರವು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಿರುವುದನ್ನು ಸ್ವಾಗತಿಸಿ ಎಸ್ಎಸ್ಕೆ ಶ್ರೀ ತುಳಜಾಭವಾನಿ ದೇವಸ್ಥಾನ ಕೇಂದ್ರ ಪಂಚ ಸಮಿತಿ ಹುಬ್ಬಳ್ಳಿ ಧಾರವಾಡ ಈ ಸಂಸ್ಥೆ ಪರವಾಗಿ ನಗರದ ಶ್ರೀ ತುಳಜಾಭವಾನಿ ದೇವಸ್ಥಾನದಲ್ಲಿ ಸತ್ಕರಿಸಿ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಪಂಚ ಸಮಿತಿಯ ಮಾನ್ಯ ಅಧ್ಯಕ್ಷರಾದ ಶ್ರೀ ಸತೀಶ ಜಿ ಮೆಹರವಾಡೆ, ಉಪಮುಖ್ಯ ಧರ್ಮದರ್ಶಿಗಳಾದ ಶ್ರೀ ಭಾಸ್ಕರ ಎನ್ ಚಿತೂರಿ, ಗೌರವ ಸಹ ಕಾರ್ಯದರ್ಶಿ ಶ್ರೀ ಟಿವಿ ಪೂಜಾರಿ, ಎಸ್ಎಸ್ಕೆ ಕಾಲೇಜಿನ ಚೇರ್ಮನ್ನರಾದ ಶ್ರೀ ನೀಲಕಂಠ ಜಿಡಿ, ಕೇಂದ್ರ ಪಂಚ ಸಮಿತಿಯ ಟ್ರಸ್ಟಿಗಳಾದ ಶ್ರೀ ರಾಜು ಧರ್ಮದಾಸ, ಶ್ರೀ ಗೋಪಾಲ ಬದ್ದಿ, ಶ್ರೀ ತೋರಸ ಬಾಕಳೆ ಸೇರಿದಂತೆ ಪಂಚ ಪ್ರಮುಖರು, ಯುವ ಪ್ರಮುಖರು ಉಪಸ್ಥಿತರಿದ್ದರು. ಭಾರತ ಕಾಟವೆ, ಸನಾ ಸುದ್ದಿ ವಾಹಿನಿ, ಹುಬ್ಬಳ್ಳಿ.
ಯಾವತ್ತೂ ಅವಳಿ ನಗರದ ಹಿತ ಬಯಸುವವರು ಹಾಗೂ ವಿಶೇಷವಾಗಿ ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇಟ್ಟು ನಮ್ಮ ಸಮಾಜದ ಯಾವುದೇ ಒಂದು ವಿಷಯಗಳ ಬಗ್ಗೆ, ಧರ್ಮದ ಬಗ್ಗೆ ಹಾಗೂ ದೇವಸ್ಥಾನಗಳ ಬಗ್ಗೆ, ಸಾರ್ವಜನಿಕ ಅಥವಾ ಸಾಮಾಜಿಕ ಚಟುವಟಿಕೆಗಳ ಬಗ್ಗೆ ನಮ್ಮ ಸಮಾಜವನ್ನು ಯಾವತ್ತೂ ಎತ್ತಿ ಹಿಡಿಯುವಂತಹ ಕೆಲಸ ಕಾರ್ಯ ಮಾಡುತ್ತಾ ನಮ್ಮೆಲ್ಲರಿಗೂ ಪ್ರೋತ್ಸಾಹ ಮಾನ್ಯ ಶ್ರೀ ಗಣಪತಿ ಗಂಗೊಳ್ಳಿ ಅವರಿಗೆ ಮಾನ್ಯ ಕರ್ನಾಟಕ ಸರ್ಕಾರವು ಮಾಧ್ಯಮ ಮಾನ್ಯತಾ ಸಮಿತಿಗೆ ಸದಸ್ಯರನ್ನಾಗಿ ಮಾಡಿದೆ. ಅಂದರೆ ಸಾರ್ವಜನಿಕ ಸಂಪರ್ಕ ಇಲಾಖೆ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿ ಸದಸ್ಯರನ್ನಾಗಿ ಮಾಡಿದ್ದು, ಇವರು ಈ ಒಂದು ಪತ್ರಿಕಾ ರಂಗದಲ್ಲಿ ಇವರು ಏನು ಸೇವೆ ಮಾಡಿದ್ದಾರೆ, ಆ ನಿಟ್ಟಿನಲ್ಲಿ ಸರ್ಕಾರವು ಇವರ ಕೆಲಸ ಕಾರ್ಯವನ್ನು ಗುರುತಿಸಿ ಸಮಿತಿಗೆ ನೇಮಕ ಮಾಡಿದ್ದು, ಇದು ನಮ್ಮೆಲ್ಲರಿಗೂ ಸಂತಸ ತಂದಿರುವ ಸಂಗತಿಯಾಗಿದೆ. ಇವತ್ತು ಏನು ಗಂಗೊಳ್ಳಿ ಸರ್ ಅವರಿಗೆ ಈ ಒಂದು ಸಮಿತಿಯಲ್ಲಿ, ಕರ್ನಾಟಕ ರಾಜ್ಯ ಮಟ್ಟದ ಈ ಸಮಿತಿಯಲ್ಲಿ ಸದಸ್ಯತ್ವ ಸಿಕ್ಕಿದ್ದು ನಮಗೆಲ್ಲ ಇನ್ನೂ ಹೆಚ್ಚು ಸಂತೋಷ ಪಡುವಂತೆ ಮಾಡಿದ್ದು. ದೇವಿ ಜಗನ್ಮಾತೆಯು ಇನ್ನೂ ಹೆಚ್ಚಿನ ಅಧಿಕಾರ, ಆಯುರ ಸಂಪತ್ತು ನೀಡಿ ಶ್ರೀ ಗಂಗೊಳ್ಳಿಯವರಿಗೆ ಅಂತೇಳಿ ಇವತ್ತು ನಮ್ಮ ಸಮಿತಿ ಮಾನ್ಯ ಅಧ್ಯಕ್ಷರ ಸಂಜಯ್ ಮೇವಾಡಿಯವರ ನೇತೃತ್ವದಲ್ಲಿ ಅವರಿಗೆ ಒಂದು ಸಣ್ಣ ಸನ್ಮಾನ ಇದೆ. ದಯಮಾಡಿ ಗಂಗೊಳ್ಳಿ ಸರ್ ಅವರು ಸ್ವೀಕರಿಸಬೇಕಂತ ಕೇಳ್ತೀನಿ.